ಗಣೇಶನ ಸಂದೇಶ ಏನಪ್ಪಾ ಅಂದ್ರ, ಇನ್ನು ಮುಂದಿನ ದಿವಸನಾಗ ಹಿಂದೂಗಳು ದೇವ್ರ ಪೂಜಾ ಸಾಮಾನು ತಗೋದು ಎಲ್ಲಿ ತಗೋಬೇಕು? ಹಿಂದೂಗಳ ಅಂಗಡಿಯಾಗ ತಗೋಬೇಕು. ಹಾರ ಎಲ್ಲಿ ತಗೋಬೇಕು? ಲೂಸ್ ಹಾರ ಸಿಗಲ್ಲಕ. ನಮ್ಮ ಬಡ ಹೆಣ್ಮಕ್ಳು ಕೂತಿರ್ತಾರೆ. ಈಗ ಹೆಂಗ್ ಕಾಯಿಪಲ್ಲೆ ಬಜಾರ್ ಮಾಡಿರಲ್ಲ ಬಿಜಾಪುರ್ನಾಗ, ಒಂದ್ 30 ಕಡೆ ಕಾಯಿಪಲ್ಲೆ ಮಾರ್ಕೆಟ್ ಮಾಡಿರ್ಬೇಕು ಬಿಜಾಪುರ್ನಾಗ. ಈಗ ಹೆಂಗ ಬರೋಬ್ಬರಿ ಮೆತ್ತಗದ ಯಾಕದ ಗೊತ್ತೈತನ? ಯಾಕ ನಾವೆಲ್ಲ ಗಟ್ಟಿ ಇದೀವಿ ಅಂತ ಹೇಳಿ ಇಲ್ಲಿ ಬಿಜಾಪುರ್ನಾಗ ಒಂದಿಟ್ಟು ಅಡ್ಡಾಡ್ತಿರ್ತಾವ ಆ ಕಡೆ ರಾತ್ರಿ ಅಡ್ಡಾಡೆಲ್ಲ ಕೌತನ್ ಬಿಟ್ಟು ಬಿಡ್ರಿ. ಅವ್ರು ರಾತ್ರಿ ಎಲ್ಲ ಹೇಳ್ತಾರೆ ನಿಮ್ಗೆ, ನಮ್ಗೆಲ್ಲ ವಾಟ್ಸಪ್ನಾಗ ಬರ್ತಾವ ಫೋಟೋ, ಗೌಡ್ರ ಇವತ್ತು ಇಲ್ಲ ಅದ ನೋಡ್ರಿ, ಇವ್ರು ನೋಡಕ್ ಕೂತಾರ ನೋಡ್ರಿ ಅಂತ ಹೇಳಿ ಎಲ್ಲಾನು ಬರ್ತದ. ಅದಕ್ಕ ಯಾರು ಸ್ವಚ್ಛ ಜಳಕ ಮಾಡಿ ಕುಂಕುಮ ಇವತ್ತು ಎತ್ಕೊಂಡು ಹಾರ ಮಾಡ್ತಿರ್ತಾರ ಅಂತಲ್ಲೇ ಹಾರ ತಗೋರಿ. ತ್ಯಾವ ಮಾರಿಯಲ್ಲಿ ಕೂತು ರಾತ್ರಿ 10 ನಂಬರ್ ತಿಂದು ಹಾರ ಕಟ್ಟಿರ್ತಾರ, ಅಲ್ಲಿ ಹಾರ ತಗೋಬ್ಯಾಡ್ರಿ. ಅವರು ದನ ತಿಂದಿರ್ತಾರ, ಮುಂಜಾನೆ ಎದ್ದು ಹಾರ ಕಟ್ತಿರ್ತಾರ. ನೀವು ಹೋಗಿ ಭಯ್ಯ ಯಾಕೆ ಹಾರದ ನಿಮಗಾರ ಮಾನ ಮರ್ಯಾದೆ ಐತಿಲ್ಲ, ಇನ್ಮ್ಯಾಗ ಹೋಗ್ಬಾರ್ದು. ಇವತ್ತು ಹಚ್ಕೊಂಡವ್ರು, ಕುಂಕುಮ ಹಚ್ಕೊಂಡವ್ರು, ಇಲ್ಲಿ ತೂತಿಟ್ಟವರು, ಅದನ್ನೆಲ್ಲ ನೋಡಿ ನೀ ಹಿಂದೂ ಕೇಳಿ ಜೈ ಶ್ರೀರಾಮ್ ಅಂದ್ರೆ ಮೊದಲು ಹೋಗ್ತಾರೆ. ಅವರು ಜೈ ಶ್ರೀರಾಮ್ ಅಂತ ಕೊಡ್ರೆ 25 ರೂಪಾಯಿ ಹಾರ, 30 ರೂಪಾಯಿ ಕೊಡು, 5 ರೂಪಾಯಿ 10 ರೂಪಾಯಿ. ಈಗೇನು ಯಾರಿಗೂ ಬಿಜಾಪುರದವ್ರಿಗೆ ಏನು 5 10 ಏನು ಕಿಮ್ಮತ್ತಿಲ್ಲ. ಎಲ್ಲೆಲ್ಲ ಪಾನ್ ಪರ ಗುಟ್ಕಾ ತಿಂತ ಕನಸು ಮಾಡ್ತೀವಿ. ಅದಕ್ಕೆ ಎಲ್ಲಿನೂ ಚೌಕಸಿ ಮಾಡಬೇಡ್ರಿ. ಬಡವ್ರು ಕೂತಿದ್ರ ಎಷ್ಟೋ ವಯಸ್ಸಾದ ಹಳ್ಳ್ಯಾನ ಮಂದಿ ಬರ್ತಾರೆ ಇವತ್ತು ನಮ್ಮ ಕಾಯಿಪಲ್ಲೆ ಮಾರ್ಲಾಕ ಬಿಜಾಪುರಕ್ಕ. ಆ ಹೆಣ್ಮಕ್ಳ ಕಡೆ ತಗೋರಿ. ವಯಸ್ಸಾದ ಮುದುಕ ಮುದುಕಿ ಕೂತಿರ್ತಾರ, ಅವ್ರ ಮಕ್ಕಳು ನೋಡ್ಕೋತಿರ್ದಿಲ್ಲ, ಅವ್ರ ಕಾಯಿಪಲ್ಯ ಮಾರಿ ಜೀವನ ಮಾಡ್ತಿರ್ತಾರ. 1 ರೂಪಾಯಿ 2 ರೂಪಾಯಿ ಹೆಚ್ಚು ಕೊಡ್ರ, ಪುಣ್ಯ ಪುಣ್ಯ ಆಗ್ತೈತಿ, ಪುಣ್ಯ ಅವಪ್ಪ. ನೀವು ನೋಡ್ರಿ, ನಾ ಎಲ್ಲಾರು ಹೋದೆ ಅಂದ್ರೆ 75 ರೂಪಾಯಿಗೆ 100 ರೂಪಾಯಿ ಕೊಟ್ಟು ಬರ್ತೇನೆ. ನನ್ ದೇವ್ರು ಕೊಟ್ಟಾನ 25 ರೂಪಾಯಿ ಹೆಚ್ಚು ತಗೋಪ್ಪ, ಇದು ಇಲ್ಲ ಹೇಳೋದು ಹೇಳ್ತೀನಿ. ಯಪ್ಪ ಪುಣ್ಯ ಹಾಕ್ಲಿಯಪ್ಪ ನಿಮ್ಮ ಮಕ್ಕಳಿಗಪ್ಪ, ಇದು ನಮ್ಮ ಮಂದಿ. ಅವ್ರಿಗೆ ಕೊಟ್ರೆ ಚಿನಾಲ್ಕ 25 ರೂಪಾಯಿ ಜಾದ ಹೇಳ್ತಾರೆ, ಮತ್ತೆ ಚಿನಾಲ್ ಕನ್ಸ್ಬೇಕ್ರೆ ಪುಣ್ಯ ಹಾಕ್ಲಪ್ಪ ನಿಮ್ಮ ಮಕ್ಕಳಿಗೆ. ನಮ್ಮ ಜನಾಂಗ ಹೆಂಗಂದ್ರೆ ನಾಯಿ ಇದ್ದಂಗ ನಾವು ಒಂದು ತುಕ್ಕಡಿ ಒಗದ್ರೆ ಏನಾಗ್ತದೆ, ನಾಯಿ ಮನೆ ತುಂಬಾ ಮಕ್ಕಳಾಗಲಿ ಹೆಚ್ಚು ಬಟ್ ಮಕ್ಕಳಾಗ್ತಾವ, ಕೈ ಹೆಚ್ಚಾಗ್ತಾವ, ನನಗೆ ಒಂದು ತುಕಡಿ ಹೆಚ್ಚು ಸಿಗ್ತದ ಅಂತ. ಬೆಕ್ಕ ಏನಾಗ್ತದ, ಈ ಮನ್ಯಾಗ ಮಂದಿ ಕಣ್ಣು ಹೋಗ್ಲಿ, ನಾ ಹಾಲು ಕುಡಿಲಕ್ಕ ಅನುಕೂಲ ಆಗತ್ತ. ಅದಕ್ಕೆ ಬಂಧುಗಳೇ, ಗಣೇಶನ ಹಬ್ಬಕ್ಕ ಇಟ್ಟು security, police permission, current permission, DJ ಹಚ್ಚಬೇಡ್ರಿ, ಇಟ್ಟೆ ಹಚ್ಚ್ರಿ. 5 ದಿವ್ಸಕ್ಕೆ 5 ಸಲ ಶಂಕ ಹೊಡಿತಾರಲ್ಲ, ಅವ್ರಿಗೆ ಯಾವ ಕಾಯ್ದೆ ಇಲ್ಲ.
ನಾ ಬಂದೆ ಅಂದ್ರೆ ಹೇಳ್ತೀನಿ ಅವ್ರಿಗೆ, ಹಿಂದಕ್ಕೆ ಯಾರು ಮೈಕ್ ಇದ್ದಿದ್ದಿಲ್ಲ ಅವಾಗ, ಅವಾಗ ಮಾಡ್ತಿದ್ರಲ್ಲ ನಮಾಜ. ಈಗೇನ ನೀವು ಮೈಕ್ ಹಚ್ಚಿದ್ರೆ ದೇವ್ರಿಗೆ ಹೋಗಿ ಕೇಳ್ತತನ. ಹಂಗ 5 ಸಲ ನಿಮ್ಮ ನಿಮ್ಮ ಇದ್ರಾಗ ಕೆಲಸ ಹಚ್ಕೋರಿ, ಬಿಟ್ಟು ನಮ್ಗೆ ಯಾಕೆ ತೊಂದ್ರೆ ಕೊಡ್ತೇವೆ? ನಾ ಹೊಸ ಕಾನೂನೇ ಮಾಡ್ತೀನಿ, 75% ಅಲ್ಲಿ ಹಿಂದೂ ಅದಾರ, ಅಲ್ಲಿ ಮಸೂದಿನ ಕಟ್ಸಿಕೊಡುದಿಲ್ಲ, ನೋ ಪರ್ಮಿಷನ್. ಇದೇ ಏನಾಗ್ತೈತೆ ಕೆಲವು ಮಂದಿ ನಮ್ಮಲ್ಲಿ, ಇವ ಎಲ್ಲರೇ ಆದಂದ್ರೆ ನಮ್ಮ ಗತಿ ಏನು? ತುಡುಗ ಪಡಗ ಭ್ರಷ್ಟಾಚಾರ ಬಂದ್ ಕರ್ನಾಟಕವನ್ನ ಹಿಂದೂ ಸಾಮ್ರಾಜ್ಯವನ್ನ ಮಾಡಿ ತೋರಿಸಿದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು ಒಂದು ನಮ್ಗೆ ಆದರ್ಶ ಯಾರು? ಛತ್ರಪತಿ ಶಿವಾಜಿ ಮಹಾರಾಜ. ಮರಾಠ ರಾಜ್ಯ ಸ್ಥಾಪನೆ ಮಾಡಲಿಲ್ಲ, ಅವ್ರು ಹಿಂದವಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ರು. ಮಹಾರಾಣಾ ಪ್ರತಾಪ್, ಮಹಾರಾಣಾ ಪ್ರತಾಪ್ ದಕ್ಷಿಣ ಭಾರತ ನಮ್ಗೆ ಗೊತ್ತಿಲ್ಲ, ಉತ್ತರ ಭಾರತದಾಗ ಮಹಾರಾಣಾ ಪ್ರತಾಪ್ ಅಂದ್ರೆ ಇವತ್ತೇನರೇ ಅಕ್ಬರ್ ಬರೇ ಮಹಾರಾಣಾ ಪ್ರತಾಪ್ ಹೆಸರು ಹೇಳಿದ್ರೆ, ಇದು ಅಕ್ಬರ್ ಮಹಾರಾಣಾ ಪ್ರತಾಪ್ ಹೆಸರು ಹೇಳಿದ್ರೆ ಒಳಗ ಹೊಯ್ಕೊಂಡ್ ಬಿಡ್ತೀನತ್ತ, ಅಷ್ಟು ಭಯ ಇತ್ತು. ಎಷ್ಟು 7 ಫೂಟ ಮಹಾರಾಣಾ ಪ್ರತಾಪ್, ಕೈಯಾಗಿನ ಖಡ್ಗದ 8 ಕಿಲೋದು 108 ಕಿಲೋ. ಮಹಾರಾಣಾ ಪ್ರತಾಪದ ವೇಟ್ ಎಷ್ಟಿತ್ತು? 108 ಕಿಲೋ ಇತ್ತು. ಅಂತ ಎಲ್ಲ ಅದಾರ ಕೇಳಿ ನಾವೆಲ್ಲ ಇವತ್ತು ವಿಭೂತಿ ಕುಂಕುಮ ಹಚ್ಕೊಂಡಿವಿ. ದುರ್ದೈವದಿಂದ ದೇಶನಾಗ ಕೆಲವೊಂದು ಮಠಾಧೀಶರು ಜಾತ್ಯತೀತರಾಗ್ತಾರೆ. ಈಶ್ವರ ಅಲ್ಲ ತೇರೋ ನಾಮ ಎಂದರೇನು ಗಾಂಧಿ ಹೇಳಿ ಬಾರ್ದು ಹೇಳಿ ನಮ್ಮೆಲ್ಲ ಹಿಂಗ ಕಂಟ್ರೋಲ್ ಮಾಡಿ ಹೋಗ್ಬಿಟ್ಟಾನ ಪುಣ್ಯಾತ್ಮ. ಇನ್ನು ಮ್ಯಾಗ ನಮ್ಮಲ್ಲಿ ಗಾಂಧಿ ತತ್ವ ನಡೀಲಿಲ್ಲ. ನಮ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ರಕ್ತ, ನಮ್ದು ಸರ್ದಾರ್ ವಲ್ಲಭಾಯ್ ಪಟೇಲ್ ರಕ್ತ, ನಮ್ದು ಛತ್ರಪತಿ ಶಿವಾಜಿ ಮಹಾರಾಜ ರಕ್ತ, ನಮ್ದು ಸಂಗೊಳ್ಳಿ ರಾಯಣ್ಣನ ರಕ್ತ, ನಮ್ಮದು ಸಂತ ಕನಕದಾಸರ ರಕ್ತ, ನಮ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತ, ನಮ್ದು ವೀರಾಣಿ ಕಿತ್ತೂರು ಚೆನ್ನಮ್ಮ ರಕ್ತ, ನಮ್ದು ಮಹಾರಾಣಾ ಪ್ರತಾಪ ರಕ್ತ. ಆ ರಕ್ತದ ನೀವೇನರೇ ಇವತ್ತು ಒಬ್ಬ ಹೇಳದ ಮಾನ್ಯ ರೋಡ್ದಾಗ MLA ಸಿದ್ದರಾಮಯ್ಯನವ್ರಿಗೆಲ್ಲ ಟಚ್.